ಮೊನ್ನೆ ಒಂದು 50-50 ಸಾವಿರ ಪಾಪ ಅಡ್ವಾನ್ಸ್ ಸೇರೈತೆ. ಕೋಲಾರ ಹಾಲು ಒಕ್ಕೂಟದ ಎಲ್ಲ ಸದಸ್ಯರುಗಳೇ, ರೈತ ಬಾಂಧವರೇ, ಎರಡೂ ಪಕ್ಷದ ಕಾರ್ಯಕರ್ತರೇ, ನಮ್ಮ ಸುಕ್ಟೂರು ಮತ್ತೆ ವೇಮಗಲ್ ಕ್ಷೇತ್ರದಿಂದ ಹಾಲು ಒಕ್ಕೂಟಕ್ಕೆ ಚುನಾವಣೆ ನಡೀತಾ ಇದೆ 25ನೇ ತಾರೀಕು. ಅದಕ್ಕೆ ಸ್ವಲ್ಪ ಅಭ್ಯರ್ಥಿ ಎಲ್ಲ ಆಯ್ಕೆ ಮಾಡುವಂತ ವಿಚಾರದಲ್ಲಿ ಒಂದು ಸ್ವಲ್ಪ ನಮ್ಮಲ್ಲಿ ಸ್ವಲ್ಪ ಏರುಪೇರಾಗೈತೆ. ಅಧಿಕೃತವಾಗಿ ನಾವು ಘೋಷಣೆ ಮಾಡಕ್ ಹೋಗಲ್ಲ. ಆಮೇಲೆ ಹೆಚ್ಚಾಗಿ ಎರಡೂ ಕ್ಷೇತ್ರದಲ್ಲಿ ನಮಗೆ ಸುಮಾರು 82 ಮತಗಳೈತೆ. 82 ಮತಗಳಿರೋದ್ರಿಂದ ಆ ಹೋಬಳಿ ಈ ಹೋಬಳಿಯಿಂದ 82 ಮತ ಐತೆ. ಈ DK Shivakumar ವಿಧಾನಸಭಾ ಚುನಾವಣೆಗೆ ಮುಂಚೆನೆ ಕಾಂಗ್ರೆಸ್ 132 ಸೀಟ್ ಬಂದಿತ್ತೆ ಅಂತೇಳಿ ಭಾಷಣದಲ್ಲಿ ಹೇಳಿದ್ದು ರೆಕಾರ್ಡ್. ಆಮೇಲೆ ರಿಸಲ್ಟ್ ಬಂದ್ಮೇಲೆ ಅದೆಲ್ಲ ಇದಾಯ್ತು, ವೈರಲ್ ಆಯ್ತು. ಗೊತ್ತಾ ಇಲ್ಲ ನಿಮ್ಗೆ? 136 ಅವರು ಎಲೆಕ್ಷನ್ ಮುಂಚೆ ಹೇಳಿದ್ರು. ಈ ರಿಸಲ್ಟ್ ಬಂದ್ಮೇಲೆ ಅದು ವೈರಲ್ ಆಯ್ತು ಆ ವಿಡಿಯೋ. ಹಂಗೆ 82 ಸೀಟ್ ಇರೋದು ಏನೋ ಟೋಟಲ್ ಎರಡು ಹೋಬಳಿಯಿಂದ ವೋಟರ್ಸು. ಅದೇ 25 ಓಟು ಸುಕ್ಟೂರು ಹೋಬಳಿದು, 57 ಓಟು ವೇಮಗಲ್ ಹೋಬಳಿದು, 57 ಓಟು ವೇಮಗಲ್ ಹೋಬಳಿ, 25 ಓಟು ಬಂದು ಸುಕ್ಟೂರು ಹೋಬಳಿದು. ಇಲ್ಲ, ಅದು ಸೇರಿ ಸೇರಿ ಅದರಲ್ಲಿ ಸುಕ್ಟೂರು ಹೋಬಳಿ 25 ಓಟಲ್ಲಿ JDS ಪಕ್ಷದ್ದು 13 ಓಟು, ಕಾಂಗ್ರೆಸ್ದು 12 ಓಟು. JDS 13 vote, Congress 12 vote ಅಲ್ಲಿ ಸುಕ್ಟೂರು ಹೋಬಳಿನಲ್ಲಿ. ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರದ ವೇಮಗಲ್ಲು ಮತ್ತು ಇದರಲ್ಲಿ 57 ಓಟಲ್ಲಿ 12 ಕಾಂಗ್ರೆಸ್. ಇನ್ನು ನಾವು ಎರಡೂ ಪಕ್ಷದವರು, ಎರಡೂ ಪಕ್ಷ JDS BJP ಎರಡೂ ಪಕ್ಷದಷ್ಟು 57ರಲ್ಲಿ 12 ಹೋದ್ರೆ 45 ಓಟು ಎರಡೂ ಪಕ್ಷದ್ದು. ಇದರಲ್ಲಿ ಒಂದು 5-6 ಓಟು ಹಂಗ ಹೋಗೋ ತರ ಕಾಣಿಸ್ತಾ ಐತೆ ನಮ್ಮ ಪಕ್ಷದಲ್ಲಿ, JDS ಅಲ್ಲಿ. ಎಷ್ಟು? 5 ಓಟು. ಅವರಲ್ಲಿ 12 ಓಟ್ ಐತಲ್ಲ, ಅದ್ರಲ್ಲಿ ಒಂದು 5 ಓಟು ಈ ಕಡೆ ಬರೋ ತರ ಕಾಣಿಸ್ತಾ ಐತೆ. ಈ ಏನಾಯ್ತು ಅಂದ್ರೆ 5 ಸತಿ MLA ಆಗಿರೋದು M Shivareddy, ಹಣೆ ಬರ ಇದ್ರೆ ಮಿನಿಸ್ಟರ್ ಆಗಿಲ್ಲ, ಅಂದ್ರೆ ಪಕ್ಷ ಬಿಟ್ಟಿಲ್ಲ. 2008ರಲ್ಲಿ ನಾವಿಬ್ರು MLAನೇ. ನಾನು ಮಂತ್ರಿ ಆದೆ 2008 ಫಸ್ಟ್ ಟೈಮ್. ಬನ್ನಿ ಸರ್, ನೀವು ನಿಮ್ಮನ್ನು ಮಿನಿಸ್ಟರ್ ಮಾಡ್ತೀನಿ ಅಂದೆ, ನೀನು ವಚನ ಪಾಪ ಅಂದ್ಬಿಟ್ಟ. 2008ರಲ್ಲಿ ಒಂದು ಚಾನ್ಸ್ ಇತ್ತು ಯಡಿಯೂರಪ್ಪನ ಗೌರ್ಮೆಂಟ್ನಲ್ಲಿ.
ಅವಾಗ ಮಂತ್ರಿನೂ ಆಗೋನು, ಮನೆ ತುಂಬ ದುಡ್ಡು ಬರೋದು. ಕುಮಾರಣ್ಗೆ ಹೇಳ್ತೀನಿ ನಾನು ಇದನ್ನ, ನಾನೇ ಸಾಕ್ಷಿ, ನಾನೇ ಹೋಗಿದ್ದೆ, ಬಾಪ್ಪ ಅಂದ್ರೆ ಬರಲ್ಲ ಅಂದ್ಬಿಟ್ಟ. ಸೀನಿಯರ್ ಮೋಸ್ಟ್ JDS ಎಲ್ಲ ಪಕ್ಷದಲ್ಲೂ ಕೂಡ ಅಲ್ಲಿ ಇಲ್ಲಿ ಆಡೋರು 2% ಇರ್ತಾರೆ. 2% ಎಲ್ಲ ಪಕ್ಷದಲ್ಲೂ, ಕಾಂಗ್ರೆಸ್ ಅಲ್ಲೂ ಇರ್ತಾರೆ, JDS ಅಲ್ಲೂ ಇರ್ತಾರೆ, ಬಿಜೆಪಿನಲ್ಲೂ ಇರ್ತಾರೆ. ಸ್ಟ್ಯಾಂಡರ್ಡ್ ಆಗಿ ಒಂದೇ ಕಡೆ ಒಂದೇ ಲೀಡರ್ ಅಂತಲ್ಲ, ಅವ್ರೇನೂ ಆಗಲ್ಲ ಲಾಸ್ಟ್, ಅವ್ರೇನು ಕೂಡ ಆಗೋದಿಲ್ಲ. ಯಾರ್ಯಾರು ಎಲ್ಲೆಲ್ಲಿ ಇದ್ದೀರೋ ಅಲ್ಲೆಲ್ಲೇ ಇರ್ರಿ, ಕೈ ಮುಗಿದು ಕೇಳ್ಕೊತೀನಿ. JDS ಆಗಿರೋರು JDS ಆಗೇ ಇರ್ರಿ, ಕಾಂಗ್ರೆಸ್ ಆಗಿರೋರು ಕಾಂಗ್ರೆಸ್ ಆಗಿರ್ರಿ. ಶಂಕರ ಎದ್ದೇಳ ಮೇಲೆ ತೊರದೇವಂಡಳ್ಳಿ ಪಂಚಾಯತಿ ಮೆಂಬರ್ 40 ವರ್ಷ ಇನ್ನ ಮದುವೆ ಇಲ್ಲ ಅಂದ್ರೆ ನಾನು ಬಂದಾಗಿಂದ ವರ್ತೂರ್ ಪಾರ್ಟಿನೇ ಅದು ಎಲ್ಲಾರು ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ. ಹಂಗಾಗಿ ತಲೆ ಮಾರ್ಕೊಂಡವ್ರು ಯಾರು ಇಲ್ಲ. ಮೊನ್ನೆ ಒಂದು 50-50 ಸಾವಿರ ಪಾಪ ಅಡ್ವಾನ್ಸ್ ಸೇರೈತೆ. ಮೊನ್ನೆ ಒಂದು 50-50 ಸಾವಿರ ಪಾಪ ಅಡ್ವಾನ್ಸ್ ಸೇರೈತೆ. ಎಲ್ರಿಗೂ ಕೊಟ್ಟವ್ರೆ, ಎಲ್ರಿಗೂ ಕೊಟ್ಟವ್ರೆ. ತಕೊಂಡಿದ್ದೇನು ಬೇಜಾರೇನಿಲ್ಲ, ತಕೊಂಡಿದ್ದೇನು ಖುಷಿನೇ. ಇವಾಗ ತಿರ್ಗಾ ಕೊಟ್ರೆ ತಿರ್ಗಾ ತಗೊಳ್ರಿ, ಏನ್ ಬೇಜಾರಿಲ್ಲ. ನನ್ಗೆ ಗೊತ್ತು ಯಾರ್ಯಾರು ಎಲ್ಲಿ ಓಟ್ ಹಾಕ್ತಾರೆ, ಹೆಂಗ್ ಹಾಕ್ತಾರೆ ಅಂತ ನನ್ಗೆ ಚೆನ್ನಾಗಿ ಗೊತ್ತೈತೆ. ಹತ್ ಕಡೆ ಓಟ್ ಎಷ್ಟು ತಗೋಬೇಕು, ನಮ್ ಕಡೆ ಓಟ್ ಯಾವ್ದು ಹೋತೈತೆ ಅನ್ನೋದು ಬರ್ದಿಕ್ಕಿದ್ದೀನಿ ನಾನು ರಾತ್ರಿನೇ. ನಾನು ಸುತ್ತೂರು 12 ಜನಕ್ಕೆ 13 ಜನಕ್ಕೆ ಬಿಟ್ಟು ಈಗ 57 ಜನಕ್ಕೂ ಮಾತಾಡಿದ್ದೀನಿ ನಾನು. ನಮ್ಮ ವೋಟರ್ಸ್ಗೆ 57 ಜನಕ್ಕೂ ನಾನು ಫೋನಲ್ಲಿ ಮಾತಾಡಿಲ್ಲ, ಎಲ್ರಿಗೂ ಮಾತಾಡಿದ್ದೀನಿ. ಆ 57 ಜನದಲ್ಲಿ ಮಣ್ಣು ತಿನ್ನೋರು ಎಷ್ಟು ಅಂತಾನೂ ಗೊತ್ತೈತೆ ನನ್ಕ. ಆ 57 ಜನದಲ್ಲಿ ಮಣ್ಣು ತಿನ್ನೋರು ಎಷ್ಟು ಅಂತಾನೂ ಗೊತ್ತೈತೆ ನನ್ಕ. ಹೊಟ್ಟೆ ನೋಯ್ತೈತೆ, ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಹುಳು ಆಗೈತೆ, ಆ ನಾಟಕಗಳು ಗೊತ್ತೈತೆ. ಇವಾಗ ಕಾಸು ತಗೊಂಡು ಇಲ್ಲಿ ಬಂದ್ಬಿಟ್ರೆ ಅವ್ನು ಕೇಳ್ತಾನೆ, ಏಯ್ ನಾನು ನನ್ನ ಕಾಸು ಕೊಟ್ಟಿದ್ದೆ, ನೀನು ಮೀಟಿಂಗ್ ಹೋಗಿದ್ಯಾ JDS BJP meeting ಅಂತ. ಅದಕ್ಕೆ ಕೆಲವರು ಹಿಂದೇಟ್ ಹಾಕವ್ರೆ. ಇಲ್ಲಿ ಪ್ರಾಮಾಣಿಕತೆ, ನಿಷ್ಠೆ, CMR Srinath, Varthur Prakash. ಅಲ್ಲಿ ಶ್ರೀನಿವಾಸಪುರ ಘಟ್ಟ ನಮ್ಮ ಶ್ರೀನಿವಾಸ ವೆಂಕಟೇಶ್ವರ ರೆಡ್ಡಿ ಅವರು ಮರ್ಯಾದೆ ಕಾಪಾಡಬೇಕಾದಂತ ನಿಮ್ ಧರ್ಮ. ಇಷ್ಟು ಓಟ್ ಇದ್ದು ನಾವೇನನ್ನ ಹೆಚ್ಚು ಕಮ್ಮಿ ಆದ್ರೆ ಎರಡೂ ಪಕ್ಷಕ್ಕೆ ಅವಮಾನ. ನಿಮ್ಮೆಲ್ಲರೂ ಕೈ ಮುಗಿದು ಕೇಳೋದಿಷ್ಟೇ. ಏಯ್ ಯಾರದು? ನಿಮ್ಮೆಲ್ಲರೂ ಕೈ ಮುಗಿದು ಕೇಳೋದಿಷ್ಟೇ. ಏಯ್ ಯಾರದು? ಸುಮ್ಮನೆ ಅಲ್ಲಿ ನಾನು, ಶ್ರೀನಾಥ್, ಬಿಗ್ಲಿ ಪ್ರಕಾಶ್ ಮೂವರು ಬರ್ತೀವಿ ನಿಮ್ಮ ಮನೆಗೆ. ಪ್ರತಿಯೊಬ್ಬರನ್ನು ಕೂಡ ಭೇಟಿ ಮಾಡ್ಕೊಂಡ್ ಬರ್ತೀವಿ.
ಮಿಕ್ಕಿದ ಏನೈತೆ ವಿಚಾರಗಳೆಲ್ಲ ಫೋನಲ್ಲಿ ತಿಳಿಸ್ತೀನಿ. ನಮ್ಮ ಲೀಡರ್ಗೆ ಮತ್ತೆ ಡೆಲಿಗೇಟ್ ಇಬ್ಬರಿಗೂ ಕೂಡ ಫೋನಲ್ಲಿ ತಿಳಿಸ್ತೀನಿ. 2 ಅವರ್ಗೆ ಮಾತಾಡ್ಬೋದು, 50 ಜನಕ್ಕೆ ಮಾತಾಡ್ಬೇಕಷ್ಟೇ. ಏನಂದ್ರೆ ಡೈರಿ ಎಲೆಕ್ಷನ್ ನಾವೆಲ್ಲ ಸೇರಿದ್ವಿ, ಒಂದೊತ್ತು ಊಟ ಮಾಡಿದ್ವಿ, MP ಅವರು ಬಂದಿದ್ರು, ವೆಂಕಟಶಿವ ರೆಡ್ಡಿ ಬಂದಿದ್ರು, ವರ್ತೂರ್ ಪ್ರಕಾಶ್ ಬಂದಿದ್ರು ಅನ್ನೋದು ಒಂದು ಸಂದೇಶ ಅಷ್ಟೇ. ಇದು ಏನು ಮಾಡಿಲ್ಲ ಅಂದ್ರೆ ಅವ್ರು ನೀಡಕ್ಕಾಗಲ್ಲ. ಆಮೇಲೆ ಕಾಂಗ್ರೆಸ್ ಅವ್ರನ್ನ ಇವಾಗ ಗೆದ್ದಾಗಿದ್ದೀವಿ ನಮ್ದೇ ಅಂತ. ಈ ವೇಮಗಲ್ಲು ಸುತ್ತೂರಲ್ಲಿ ಒಂದು ಪಾಠ ಕಲಿಸ್ಬೇಕು ಕಾಂಗ್ರೆಸ್ನವ್ರಿಗೆ. ಎಲ್ಲ ಕಲಿಸ್ತೀರಾ? ವೆಂಕಟಶಿವರೆಡ್ಡಿಗೆ ಶಕ್ತಿ ಕೊಡ್ತೀರಾ? ನಮ್ಮ ಶ್ರೀನಾಥಣ್ಣಂಗೆ ಶಕ್ತಿ ಕೊಡ್ತೀರಾ? ಅದಕ್ಕೋಸ್ಕರ ನೀವು ಓಟ್ ಹಾಕ್ರೆ ನಮ್ಗೆ ಶಕ್ತಿ ಬಂದಿತ್ತೆ, ನೀವು ತುಸ್ಸಾಗೋದ್ರೆ ನಾವು ತುಸ್ಸಾಗೋತೀವಿ. ರಾಮಕೃಷ್ಣಣ್ಣ ಮೇಲಕ್ ಬಾ ಬಾ ಅಣ್ಣ. ನಾನು ಹುಟ್ಟಕ್ ಮುಂಚೆ ತಾಲೂಕ್ ಪಂಚಾಯತಿ ಅಧ್ಯಕ್ಷ ನೀನು ಕೋಲಾರಕ ಬೇರೆಗೌಡರು ಮಾಡಿದ್ದು. ಹಾಗಾಗಿ ಶ್ರದ್ಧೆ ಭಕ್ತಿಯಿಂದ ಪಕ್ಷಕ್ಕೋಸ್ಕರ ನಿಷ್ಠೆ ಇಟ್ಟು ನೀವೆಲ್ಲ ವೋಟ್ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.